ಗೈಸ್, ಈ ಧ್ರುವಂತವರು ಬಿಗ್ ಬಾಸ್ ಮನೆಯಲ್ಲಿ ಎರಡು ವಾರಗಳ ಕಾಲ ನಾನು ತುಂಬಾ ಒಳ್ಳೆಯವನು, ನಾನು ದೊಡ್ಡ ತ್ಯಾಗಮಯಿ, ನಾನು ಯಾರಿಗೂ ಕೆಟ್ಟದ್ ಬಯಸಲ್ಲ ಅಂತ ನವರಂಗಿ ಆಟಗಳನ್ನ ಆಡ್ತಾ ಹೊರಗಡೆ ಇರೋ ಜನಗಳ ಒಂದು ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ರು. ಸೊ ಇದು ಯಾವಾಗ ನಿನ್ನೆ ಕಿಚ್ಚನ ಪಂಚಾಯತಿ ಆದ್ಮೇಲೆ ಇದೇನೂ ವರ್ಕ್ ಆಗಲ್ಲ ಅಂತ ಗೊತ್ತಾಯ್ತಲ್ಲ, ಸೊ ಇವಾಗ ಅವರ ಒಳ್ಳೆಯವನನ್ನು ಮುಖವಾಡ ಕಳಚಿ ಬಿದ್ದು ಅವರ ಒಳಗಿಡೋ ಗೋಮುಖ ವ್ಯಾಘ್ರ ಕಾಣ್ತಾ ಇದ್ದಾನೆ. ಸೊ ಪ್ರೋಮೋ ಹಾಕ್ತೀನಿ, ನೀವೇ ನೋಡ್ಕೊಂಬನ್ನಿ.
ಮಾಳು ನೋಡಿ, ಚೇರ್ ಅಲ್ಲಿದೆ, ಅದು ಅಲ್ಲಿಗೆ ಹೋಗ್ಬೇಕು.
ಯಾವ ಚೇರು?
ಹೇಳಿದ್ನಲ್ಲ, ಅವ್ರಿಗೆ ಗೊತ್ತಾಯ್ತು ಅಂತ.
ನನಗೆ ಯಾವ ಚೇರು ಅಂತ ಕೇಳೇನು ಗೊತ್ತಾಗ್ಲಿಲ್ಲ, ಇನ್ನೊಂದ್ಸಲಿ ಹೇಳಕ್ಕೇನು?
ಅವ್ರ ಹತ್ರ ಕೇಳ್ಕೊಳ್ಳಿ, ಅವ್ರ ಹತ್ರ ಗೊತ್ತಾಯ್ತು ಅಂತ ಹೇಳಿದ್ನಲ್ಲ.
ನೀನ್ ನನಗೆ ಯಾಕೆ ಇನ್ನೊಂದ್ಸಲಿ ಹೇಳ?
ನಾನು ಇಬ್ರು ಹೇಳಲ್ಲ, ಇಬ್ರು ಒಂದೇ ನನಗೆ. ಕೇಳ್ಕೊಳ್ಳಿ ಅವ್ರ ಹತ್ರ.
ಕರೆಕ್ಟ್ ಆಗಿ ಮಾತಾಡಿ,
ಮಾತಾಡಲ್ಲ. ಮೇಕಪ್ ಮಾಡ್ಕೊಂಡು ಸುಮ್ನೆ ಓಡಾಡ್ಕೊಂಡಲ್ಲ
ಬನ್ನಿ. ಒಂದ್ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳ್ಳಿ.
ಮಾಡಿ.
ಅದು ಬಂದಿದೆ ಅಂತ
ನಾನ್ ನಿಮ್ ಮೇಲೆ ಬರ್ತೀನಿ, ನೆನ್ಪಿಟ್ಕೊಳ್ಳಿ. ಒಳ್ಳೆ ತರ ನಾಟಕ ಆಡ್ತಾ ಇದ್ನಲ್ಲ, ಈಗ ತೋರಿಸ್ತೀನಿ ಒಳ್ಳೆ ಏನಂತ.
ಹಾಕೊಂಡಿದ್ರು ಅಂತ ನನಗ್ ಗೊತ್ತಾಯ್ತು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಗೈಸ್, ಪ್ರೋಮೋ ನೋಡಿದ್ಮೇಲೆ ಧ್ರುವಂತ್ ಅವರು ನಿನ್ನೆ ಕಿಚ್ಚನ ಪಂಚಾಯತಿ ಆದ್ಮೇಲೆ ಸಖತ್ ಬದಲಾವಣೆ ಆಗಿದ್ರ ಅಂತ ಅನಿಸ್ತಾ ಅಲ್ವಾ? ಅನ್ಸೋದೇನು, ಪ್ರೋಮೋದಲ್ಲಿ ಎದ್ದು ಕಾಣ್ತಾ ಇದೆ. ಅಂಡ್ ಇದಕ್ಕೆ ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ. ಈಗ ನೀವ್ ಯಾರಿಗೋ ಒಂದ್ ಕೆಲಸ ಹೇಳಿದಾರೆ ಅಂತ ಅನ್ಕೊಳ್ಳಿ. ಈಗ ಆ ಕೆಲಸ ಅವ್ರಿಗೆ ಅರ್ಥ ಆಗಿರಲ್ಲ, ಮತ್ತೆ ಬಂದು ನಿಮ್ಮ ಹತ್ರ ಕೇಳ್ತಾರೆ. ಸೊ ನೀವ್ ಏನ್ ಮಾಡ್ತೀರಾ? ಎಂತ ಸಿಟ್ಟಿನ ವ್ಯಕ್ತಿನೇ ಆದ್ರೂ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡೇ ಮಾಡ್ತೀರಾ ತಾನೆ? ಸೊ ಇಲ್ಲಿ ಆಗಿರೋದು ಅದೇ. ಧ್ರುವಂತ್ ಅವರು ಮುಂಚೆ ಆ ಮಾಳೋರ್ಗೆ ಚೇರ್ ಎತ್ತಿಡು ಅಂತ ಹೇಳಿದ್ರು. ಸೊ ಅದು ಅಕಸ್ಮಾತ್ ಆಗಿ ಪಕ್ಕದಲ್ಲಿರೋ ಸ್ಪಂದನ ಕೇಳಿಸದೇ ಇರ್ಬೋದು. ಸೊ ಅವ್ರು ಮತ್ತೊಂದ್ಸಲ ಬಂದ್ ಕೇಳಿದ್ರು, ತಪ್ಪೇನ್ ಹೇಳಿದ್ರೆ ಅದನ್ನ ಬಿಟ್ಟು ಅವ್ರಿಗೆ ಒಡೆಯೋರ್ ತರ ಸಿಟ್ಟು ಮಾಡ್ಕೊಂಡು ಅಷ್ಟು ಓವರ್ ರಿಯಾಕ್ಟ್ ಮಾಡುವಂಥದ್ದು ಏನಿತ್ತು, ಅಷ್ಟೊಂದು ಸಿಟ್ಟು ಮಾಡ್ಕೊಂಡು ಇದನ್ನೆಲ್ಲಾ ನೋಡ್ತಿದ್ರೆ ಮೇಲ್ನೋಟಕ್ಕೆ ಈಗ ಮಾಳು ಅವರು ಸ್ಪಂದನ ಅವರು ಜನರು ಪ್ರೀತಿಯಿಂದ ಜನರು ವೋಟ್ ಹಾಕಿರೋದಕ್ಕೆ ಫೈನಲಿಸ್ಟ್ ಆಗಿ ಹೋಗಿದ್ದಾರೆ. ಸೊ ಅದ್ರಲ್ಲಿ ಎರಡನೇ ಮಾತಿಲ್ಲ. ಅಲ್ಲಿ ಏನೋ ಮನೆಯವ್ರು ಯಾರೋ ಸೇರಿ ಒಂದು ಫೇವರಿಸಮ್ ಮಾಡಿ ಅವ್ರನ್ನ ಫೈನಲಿಸ್ಟ್ ಮಾಡಿಲ್ಲ, ಜನಗಳು ವೋಟಿಂದ ಅವರು ಹೋಗಿರೋದು ಈಗ ಫೈನಲಿಸ್ಟ್ ಆಗಿ. ಸೊ ಇದನ್ನ ನೋಡಿ ಏನಾದ್ರು ಉರ್ಕೊಂಡ್ ಮಾತಾಡ್ತಿದಾರ? ಸೊ ಇವ್ರು ಮುಂಚೆ ಎರಡು ವಾರ ಹೆಂಗಿದ್ರಪ್ಪ ಅಂದ್ರೆ ತುಂಬಾ ಮುಗ್ಧರು, ತುಂಬಾ ಒಳ್ಳೆಯವರು, ಇವ್ರಿಗೆ ಸಿಟ್ಟೇ ಬರಲ್ಲ, ಎಲ್ರಿಗೂ ಒಳ್ಳೇದೇ ಬಯಸ್ತಾರೆ ಅನ್ನೋ ತರ ಇದ್ದವರು ಸಡನ್ ಆಗಿ ಬದಲಾಗೋದಕ್ಕೆ ಏನ್ ಕಾರಣ? ಅದನ್ನೆಲ್ಲ ಮಾಡಿದ್ದು ಇವ್ರು ಫೈನಲಿಸ್ಟ್ ಆಗೋದಿಕ್ಕ ಅಥವಾ ಜನರು ಸಿಂಪತಿ ಗಿಟ್ಟಿಸ್ಕೊಳ್ಳೋದಿಕ್ಕ? ಏನಕ್ಕೆ? ಈಗ ನಾವು ಬಿಗ್ ಬಾಸ್ ಶುರುವಾಗಿ ಒಂಬತ್ತು ಗಂಟೆ ಶುರುವಾಯ್ತು ಅಂದ್ರೆ ಹನ್ನೊಂದು ಗಂಟೆ ತನಕ ಬಿಗ್ ಬಾಸ್ ನೋಡ್ತೀವಿ ಅಂದ್ರೆ ಸುಮ್ಮನೆ ನೋಡೋದಿಲ್ಲ. ನಮಗೂ ಗೊತ್ತಾಗುತ್ತೆ ಯಾರ ವ್ಯಕ್ತಿತ್ವ ಹೆಂಗಿದೆ ಅಂತ. ಏ ನಾವೇನ್ ದಡ್ಡನ ಮಕ್ಕಳೆಲ್ಲ ಹನ್ನೊಂದು ಸೀಸನ್ ನೋಡ್ತಿದೀವಿ ಅಂದ್ರೆ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಸಿಂಪತಿ ಕಾರ್ಡ್ ಮಾಡಿದ್ರೆ, ಸಿಂಪತಿ ಕಾರ್ಡ್ ಪ್ಲೇ ಮಾಡಿಲ್ಲ ಯಾರು ಉಳ್ಕೊಳಕ್ಕಾಗಲ್ಲ. ನಿನ್ನೆ ಸುದೀಪ್ ಸರ್ ಹೇಳಿದ್ದೆ, ಈ ತರ ಮಾಡಿರೋರು ಯಾರು ಗೆದ್ದಿಲ್ಲ ಬಿಗ್ ಬಾಸ್ ಉದಾಹರಣೆಯಲ್ಲಿ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಂಡ್ ಬದಲಾಗಿ ಬದಲಾಗಿ ಇರಿ ಅಂತ ಬಿಗ್ ಬಾಸ್ ಮನೇಲಿ ಹೇಳಿದ್ದು. ಸೊ ನೆಕ್ಸ್ಟ್ ನಾಮಿನೇಟ್ ಆದ್ರೆ ಇವ್ರು ಇರಲ್ಲ ಗುರು, ಮನೆ ಒಳಗಡೆ ಹೊರಗಡೆ ಹೋಗ್ತಾರೆ ಈ ತರ ಆಡಿದ್ರೆ. ಅಂಡ್ ಸೊ ನಿಮಗೆ ಏನ್ ಅನಿಸ್ತದೆ ಕಾಮೆಂಟ್ ಮಾಡಿ. ಅಂಡ್ ನಾನ್ ಮಾತಾಡಿದ್ರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಸೊ ನಾನು ಇಲ್ಲಿ ಯಾರಿಗೂ ಫೇವರ್ ಆಗಿ ಮಾತಾಡಿಲ್ಲ, ಏನ್ ಕಂಟೆಂಟ್ ಇದೆಯೋ ಏನ್ ಮಾತಾಡ್ಬೇಕಾಯ್ತು ಅದನ್ನೇ ಮಾತಾಡಿದೀನಿ. ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.